Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನನ್ನ ವೀಡಿಯೋಗಳನ್ನ ನೀವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಸಿಂಪಲ್ಲಾಗಿ ಮಟನ್ ಬಿರಿಯಾನಿ ಮಾಡಿದ್ದೀನಿ. ಹೇಗೆ ಫಸ್ಟು ಮಟನ್ ಬೇಯಿಸ್ಕೋಬೇಕು, ಅದಾದಮೇಲೆ ಹೇಗೆ ರೈಸ್ ಕೂಡ ಮಾಡ್ಕೋಬೇಕು ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಮಟನ್ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ನಾನ್ ವೆಜ್ ಪ್ರಿಯರಿಗೆ ಶ್ರಾವಣ ಮಾಸ ಮುಗ್ದಿರೋದ್ರಿಂದ ಎಲ್ಲರೂ ನಾನ್ ವೆಜ್ಜು ಯೂಸ್ ಮಾಡ್ಕೋಬೋದು. ಸೊ ಹಾಗಾಗಿ ನಾನು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮಟನ್ ತೊಗೊಂಡಿದ್ದೀನಿ, ಸುಮಾರು ಒಂದು ಕೆ ಜಿಯಷ್ಟಿದೆ. ಆದರೆ ನಾನು ಮುಕ್ಕಾಲು ಕೆ ಜಿಯಷ್ಟು ಹಾಕ್ತೀನಿ ಮಟನ್ನು ಬಿರಿಯಾನಿಗೋಸ್ಕರ. ನೋಡಿ, ಕ್ಲೀನಾಗಿ ವಾಶ್ ಮಾಡ್ಕೋಬೇಕು ಇದನ್ನು. ವಾಶ್ ಮಾಡ್ಕೊಂಡ್ಮೇಲೆ ನಾವು ಕುಕ್ಕರ್ಗೆ ಹಾಕ್ಕೊಂಡು ಬೇಯಿಸ್ಕೋಬೇಕು ಫಸ್ಟು. ಈ ಒಂದು ಮಟನಲ್ಲಿ ಏನು ಸ್ಮೆಲ್ ಅಂದರೆ ರೆಡ್ಡಿಶ್ ಅನ್ ಇದೆಯಲ್ಲ, ಅದೆಲ್ಲ ಹೊರಟೋಗಬೇಕು ಅಂದರೆ ನಾವು ಹಾಗೇ ಬಾಡಿಸ್ಕೋಬೇಕು. ಅಂದರೆ ಸ್ವಲ್ಪ ಡ್ರೈ ಆಗೋ ಥರ ಮಾಡ್ಕೋಬೇಕು. ನಾನು ಫಸ್ಟ್ ಎಣ್ಣೆ ಹಾಕ್ಕೊಂಡಿಲ್ಲ ನೋಡಿ, ಆಯಿಲ್ ನಾನು ಹಾಕ್ಕೊಂಡಿಲ್ಲ. ಸೊ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಅದರಲ್ಲೇ ನೀರು ಬಿಟ್ಕೊತಾ ಇದೆ ನೋಡಿ, ಆ ಮಟನ್ನಲ್ಲೇ ನೀರು ಬಿಟ್ಕೊತಾ ಇದೆ. ಅದೆಲ್ಲ ಬಿಟ್ಕೊಂಡು ಡ್ರೈ ಆಗಬೇಕು. ಇವಾಗ ಸ್ವಲ್ಪ ನಾವು ಮಧ್ಯದಲ್ಲಿ ಉಪ್ಪು ಹಾಕ್ಕೊಳ್ಳೋಣ. ಸೊ ನೋಡಿ ಹೇಗೆ ನೀರು ಬಿಡ್ತಾ ಇದೆ ಅಲ್ವಾ. ಅದಕ್ಕೂ ಮೊದಲು ನೋಡಿ ನಾನು ಏನೇನು ಪದಾರ್ಥಗಳು ಬೇಕಾಗುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ. ಮಸಾಲೆ ಮಾಡ್ಕೊಳ್ಳೋದಕ್ಕೋಸ್ಕರ ಬೆಳ್ಳುಳ್ಳಿ ಒಂದು ಫುಲ್ ತೊಗೊಂಡಿದ್ದೀನಿ, ಹಾಗೆಯೇ ಶುಂಠಿ ಎರಡು ಇಂಚಷ್ಟು ಶುಂಠಿ, ಚಕ್ಕೆ ಒಂದು ನಾಲ್ಕು ಪೀಸು ಚಕ್ಕೆ ತೊಗೊಂಡಿದ್ದೀನಿ, ಹಾಗೆ ಲವಂಗ ಒಂದು ಎಂಟರಿಂದ ಹತ್ತು ಪೀಸಷ್ಟು ತೊಗೊಂಡಿದ್ದೀನಿ ನೋಡಿ. ಓಕೆ, ಈಗ ಹಸಿ ಮೆಣಸಿನ್ಕಾಯಿ ಒಂದು ಎಂಟು ಹತ್ತು ಹದಿನೈದು ತೊಗೊಂಡಿದ್ದೀನಿ. ಹಾಗೆ ಸಾಂಬಾರು ಸೊಪ್ಪು, ಟೊಮೊಟೊ ಒಂದು ಮೂರು, ಮತ್ತು ಈರುಳ್ಳಿ ಕೂಡ ಒಂದು ಮೂರು ಕಟ್ ಮಾಡಿ ತೊಗೊಂಡಿದ್ದೀನಿ. ಪಲಾವ್ ಎಲೆ, ಇದು ಗೋಡಂಬಿ ಆಪ್ಷನ್ನು ಬೇಕೇ ಬೇಕಾಗುತ್ತೆ, ಟೇಸ್ಟಾಗಿ ಚೆನ್ನಾಗಿರುತ್ತೆ. ಏಲಕ್ಕಿ ಎರಡು ಪೀಸ್ ತೊಗೊಂಡಿದ್ದೀನಿ. ಹಾಗೆಯೇ ಇಷ್ಟೆಲ್ಲ ಬೇಕು. ಮತ್ತು ನಾನು ಅನಾನಸ್ ಹೂವು ನೋಡಿ ಹಾಕಲಿ ಹಾಕಿದರೆ ಚೆನ್ನಾಗಿರುತ್ತೆ, ಇದು ಆಪ್ಷನ್ ಕೂಡ. ನಾನೊಂದು ಅರ್ಧ ಹಾಕ್ಕೊತೀನಿ. ಮನೇಲಿ ಯೂಸ್ ಮಾಡೋರು ಒಂದು ಅರ್ಧ ಹಾಕಿದರೆ ಸಾಕು, ಇಲ್ಲಾಂದರೆ ತುಂಬ ಸ್ಮೆಲ್ ಇರುತ್ತೆ. ಸೊ ಹಾಗಾಗಿ ತಿನ್ನಲಿಕ್ಕಾಗೋದಿಲ್ಲ. ನೋಡಿ ಇವಾಗ ಮಟನ್ ಕೂಡ ಅದು ಡ್ರೈ ಆಗ್ತಾ ಇದೆ ಅಲ್ವಾ, ನೀರೆಲ್ಲ ಹೇಗೆ ಬಿಟ್ಕೊಂಡಿದೆ ನೋಡಿ ಅಲ್ವಾ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ನಾನು ಮೊದಲೇ ಹಾಕ್ಕೊಂಡಿದ್ದೆ, ಮತ್ತೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ರೆ ಆ ನೀರಿನ ಅಂಶ ಎಲ್ಲ ಬಿಡುತ್ತೆ, ಮತ್ತು ಉಪ್ಪು ಕೂಡ ಅದಕ್ಕೆ ಸೇರಿಕೊಳ್ಳುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗಿರುತ್ತೆ. ಹಾಗೆ ನೀರು ಹಾಕ್ಕೊಂಡು ಇವಾಗ ಕೂಗಿಸ್ಕೋಬೇಕು. ಒಂದು ಎರಡರಿಂದ ಮೂರು ವಿಶಿಲ್ ಕೂಗಿಸ್ಕೊಳ್ಳಿ. ಇವಾಗ ಕುಕ್ ವಿಶಿಲಾಗಲಿ. ನಾವೊಂದು ಸ್ಟವ್ ಮೇಲೆ ಒಂದು ಪಾನ್ ಇಟ್ಕೊಳ್ಳೋಣ. ಈ ಮಸಾಲೆ ಎಣ್ಣೆ ಹಾಕ್ಕೊಂಡು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಈ ಮಸಾಲೆ ಮಸಾಲೆ ಪದಾರ್ಥಗಳೇನಿದೆ ಇದನ್ನೆಲ್ಲ ಹುರ್ಕೋಬೇಕು. ಒಂದೊಂದಾಗೆ ನಾನು ಹಾಕ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಈರುಳ್ಳಿ ನಾನು ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೊಂಡಿದ್ದೀನಿ.
ಒಂದೂವರೆಯಷ್ಟು ಕಟ್ ಮಾಡಿ ಮಾಡಿರೋಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ ನಾನು ಫುಲ್ ಹಾಕ್ಕೊತಾ ಇದ್ದೀನಿ. ಒಂದು ಹತ್ತು ಹದಿನೈದು ಹಾಕ್ಕೊಂಡಿದ್ದೀನಿ ಹಸಿಮೆಣಸಿನ್ಕಾಯಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಚಕ್ಕೆ ಕೂಡ ಹಾಕ್ಕೊಂಡಿದ್ದೀನಿ, ನಾಲ್ಕೈದು ಪೀಸ್ ಹಾಕ್ಕೊಂಡಿದ್ದೀನಿ. ಹಾಗೆ ಲವಂಗ ನಾನು ಹೇಳಿದ್ದೀನಲ್ಲ, ಎಂಟು ಹತ್ತು ಪೀಸು ಲವಂಗ, ಶುಂಠಿ ಎರಡು ಇಂಚಷ್ಟು ಬೇಕೇ ಬೇಕಾಗುತ್ತೆ. ಹಾಗೆಯೇ ಬೆಳ್ಳುಳ್ಳಿ, ಇದನ್ನೆಲ್ಲ ನಾವು ಫ್ರೈ ಮಾಡ್ಕೋಬೇಕು. ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ಅನಾನಸ್ ಹೂ ಕೂಡ ಹಾಕ್ಕೊಂಡಿದ್ದೀನಿ, ಏಲಕ್ಕಿ ಹಾಕ್ಕೊಂಡೆ, ಮತ್ತು ಗೋಡಂಬಿ ಎಲ್ಲ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಇದು ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾವು ರುಬ್ಕೋಬೇಕು. ಮತ್ತು ಧನಿಯಾ ಪೌಡ್ರು ಎರಡು ಸ್ಪೂನಷ್ಟು ಧನಿಯಾ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಧನಿಯಾ ಈ ಥರ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಬೇರೆ ಫ್ಲೇವರೇ ಚೆನ್ನಾಗಿ ಬರುತ್ತೆ. ನೀವು ಆ ಥರ ಒಂದು ಮಾಡಿ. ಹಾಗೆಯೇ ಪಲಾವ್ ಎಲೆ ಕೂಡ ಹಾಕ್ಕೊತಿದ್ದೀನಿ ಒಂದೆರಡು ಪೀಸು. ಸಾಂಬಾರು ಸೊಪ್ಪು ಅಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಾವು ಹುರ್ಕೊಳ್ಳೋಣ. ಘಮ ಘಮ ಅಂತಿರುತ್ತೆ ಆ ಹುರ್ಕೊಂಡಿದ್ದು ಸ್ಮೆಲ್ಲು ಅಷ್ಟು ಚೆನ್ನಾಗಿ ಬರುತ್ತೆ. ಧನಿಯಾ ಪೌಡ್ರು ಹುರ್ಕೊಂಡು ಮಾಡಿ ತುಂಬ ಟೇಸ್ಟಿಯಾಗಿ ಬರುತ್ತೆ ಇರುತ್ತೆ. ಸೊ ನೋಡಿ, ಇವಾಗ ಇದು ಹುರ್ಕೊಂಡಿದ್ದಾಗಿದೆ, ತಣ್ಣಗಾಗಲಿ. ಕುಕ್ಕರ್ ಕೂಡ ಒಂದು ಎರಡರಿಂದ ಮೂರು ವಿಷಲು ಬಂದಿದೆ. ಇದು ಇದು ಕೂಡ ಮೂರು ವಿಷಲ್ ಆಗಿದೆ. ಮಟನ್ ಬೆಂದಿರುತ್ತೆ ಮೂರು ವಿಷಲಿಗೆ ಆಲ್ರೆಡಿ. ಇವಾಗ ನಾವು ತಣ್ಣಗಾಗಿದೆಯಲ್ಲ ಈ ಒಂದು ಖಾರದ್ದು ಮಸಾಲೆ, ಇದನ್ನು ನಾವು ಇವಾಗ ರುಬ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ. ತಣ್ಣಗಾದ್ಮೇಲೆ ಹಾಕ್ಕೊಂಡು ರುಬ್ಕೊಳ್ಳೋಣ. ನಾನು ಕಾಯಿ ಹಾಕ್ತಾಯಿಲ್ಲ, ಕೆಲವರು ಕಾಯಿ ಹಾಕ್ತಾರೆ, ಬಟ್ ನಾನು ಹಾಕಲ್ಲ. ಹಾಕಿದರೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನೋಡಿ, ಇವಾಗ ಆಗಿದೆ ಅಲ್ವಾ. ಇವಾಗ ಒಂದು ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಳ್ಳೋಣ. ಕುಕ್ಕರ್ಗೆ ನೀವು ನಾನು ಹಂಡ್ರೆಡ್ ಎಮ್ ಎಲ್ಗೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಳ್ಳಿ. ಹಾಗೆ ಪಲಾವ್ ಎಲೆ ಒಂದು ಎರಡು ಮೂರು ಪೀಸ್ ಹಾಕ್ಕೊಳ್ಳಿ. ಘಮ ಘಮ ಅಂತಿರುತ್ತೆ ಪಲಾವ್ ಎಲೆ ಹಾಕ್ಕೊಂಡ್ರೆ. ನೋಡಿ, ಇವಾಗ ಈರುಳ್ಳಿನ ಹಾಕ್ಕೊಳ್ಳೋಣ. ನಾನು ಫಸ್ಟು ಒಂದೂವರೆಯಷ್ಟು ಈರುಳ್ಳಿ ರುಬ್ಬಕ್ಕೆ ಹಾಕ್ಕೊಂಡಿದ್ದೆ. ಇನ್ನೂ ಒಂದೂವರೆ ಈರುಳ್ಳಿಯಷ್ಟು ನಾನು ಈಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಇವಾಗ ಸ್ವಲ್ಪ ಟೊಮೊಟೊ ಕೂಡ ಹಾಕ್ಕೊಳ್ಳೋಣ. ನಾನು ಟೊಮೊಟೊ ಆವಾಗ ಹಾಕ್ಕೊಂಡಿಲ್ಲ, ಇವಾಗ ಎಷ್ಟು ಟೊಮೊಟೊ ನಾವು ಕಟ್ ಮಾಡಿ ಕಟ್ ಮಾಡಿದ್ವಿ ಅಷ್ಟು ಕೂಡ ಹಾಕ್ಕೊಳ್ಳೋಣ. ಒಂದು ಎರಡರಿಂದ ಮೂರಷ್ಟು ಕಟ್ ಮಾಡಿದ್ದೆ ನಾನು, ಅಷ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ಮೂರು ಹಸಿಮೆಣಸಿನ್ಕಾಯಿ, ಇದು ಮೇಥಿ ಸೊಪ್ಪು, ಇದು ಹಾಕಿದರೆ ತುಂಬ ಘಮ ಘಮ ಅಂತಿರುತ್ತೆ. ಸೊ ನೀವು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಸಾಂಬಾರು ಸೊಪ್ಪು ಅಂದರೆ ಅದೆಲ್ಲ ಹಾಕ್ಕೊಳ್ಳಿ, ಘಮ ಘಮ ಅಂತಿರುತ್ತೆ. ಸೊಪ್ಪು ನಾವು ಎಷ್ಟು ಯೂಸ್ ಮಾಡ್ತೀವಿ ಬಿರಿಯಾನಿಗೆ ಅಷ್ಟು ಘಮ ಘಮ ಅಂತ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಫ್ರೈ ಆಗ್ತಾಯಿದೆ ಅಲ್ವಾ. ಇವಾಗ ನಾವು ಕುಕ್ಕರಲ್ಲಿ ಏನು ಕೂಗ್ಸಿದ್ದೀವಿ ಮಟನು, ಅದು ಮಟನ್ ಬೆಂದಿದೆಯಾ ನೋಡ್ಕೊಳ್ಳೋಣ. ನೋಡಿ, ಬೆಂದಿದೆ ಇದು.
ನೀವು ಒಂದ್ಸಲ ನೋಡ್ಕೊಳ್ಳಿ, ಬೆಂದಿದ್ದರೆ ಯೂಸ್ ಮಾಡಿ, ಬೆಂದಿಲ್ಲ ಅಂತಂದರೆ ನೋಡಿ ಮೆತ್ತಗೆ ಬೆಂದಿದೆ. ಬೆಂದಿಲ್ಲ ಅಂದರೆ ಮತ್ತೊಂದು ವಿಶಿಲ್ ಹಾಕಿಸ್ಕೋಬೇಕಾಗುತ್ತೆ. ಬೆಂದಿದ್ರೆ ಮಾತ್ರ ಯೂಸ್ ಮಾಡಬೇಕು. ಓಕೆ, ಇವಾಗ ನಾನು ಹಾಕ್ಕೊತಾ ಇದ್ದೀನಿ ಮಟನ್ನು. ನಿಮಗೆ ಎಷ್ಟು ಬೇಕೋ ಕ್ವಾಂಟಿಟಿ ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಮುಕ್ಕಾಲು ಕೆ ಜಿಯಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ ಇವಾಗ. ಸೊ ಇವಾಗ ನಾವು ಏನು ರುಬ್ಬಿದ್ವಿ ಖಾರ ಮಸಾಲೆ, ಅದನ್ನು ನಾವು ಹಾಕ್ಕೊಳ್ಳೋಣ. ನೋಡಿ, ಮಸಾಲೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಒಂದು ಶ್ರಾವಣ ಮಾಸ ಮುಗ್ದಿರೋದ್ರಿಂದ ಇವಾಗ ನೆಕ್ಸ್ಟ್ ನಾವು ಈ ಮಾಸದಲ್ಲಿ ನಾವು ಭಾದ್ರಪದ ಮಾಸ ಇವಾಗ ಇದರಲ್ಲಿ ನಾವು ನಾನ್ ವೆಜ್ ಪ್ರಿಯರು ಇಷ್ಟಪಡ್ಬೋದು, ತಿನ್ಬೋದು ಅಲ್ವಾ. ನೀವೆಲ್ಲ ಮಾಡ್ಕೊಳ್ಳಿ ಇದನ್ನು. ಹಾಗೆಯೇ ನಾನು ರೈಸ್ ಕೂಡ ಹಾಕ್ಕೊತಾ ಇದ್ದೀನಿ. ನಾನು ಸುಮಾರು ಎರಡು ಲೋಟದಷ್ಟು ಹಾಕ್ಕೊಂಡಿದ್ದೀನಿ ರೈಸು ತೊಳೆದು. ಮುಕ್ಕಾಲು ಕೆ ಜಿಗೆ ಎರಡು ಲೋಟ ಬೇಕಾದಷ್ಟು ಆಗುತ್ತೆ, ಅಂದರೆ ಅರ್ಧ ಕೆ ಜಿಯಷ್ಟು ಆಗುತ್ತೆ. ಅರ್ಧ ಕೆ ಜಿಗೆ ಮುಕ್ಕಾಲು ಕೆ ಜಿ ತುಂಬ ಚೆನ್ನಾಗಿ ಬರುತ್ತೆ, ಪೀಸ್ ಕೂಡ ಚೆನ್ನಾಗಿ ಸಿಕ್ಕುತ್ತೆ. ಹಾಗೆಯೇ ನಾನು ಒಂದು ಲೋಟ ಯಾವಾಗಲೂ ನಾನು ತೋರಿಸ್ತೀನಿ. ಈ ಲೋಟದಲ್ಲಿ ಒನ್ ಇಷ್ಟು ಟೂ ಅಂತ ನಾವೇನು ನೀರು ತಗೊಂಡು ನೀರು ತೊಗೊತೀವಿ ಅಷ್ಟೇ ಅಕ್ಕಿ ತೊಗೋಬೇಕು. ಒನ್ ಇಷ್ಟು ಟೂ ಅಂತೆ ನಾನು ನೀರು ಹಾಕ್ಕೊತಾ ಇದ್ದೀನಿ ನೋಡಿ. ನೀರು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಹಾಲು ಹಾಕ್ಕೊತಾ ಇದ್ದೀನಿ. ಹಾಲು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಲು ಅಥವಾ ಮೊಸರು ಹಾಕ್ಕೋಬೋದು. ನಾನು ಇದರಲ್ಲಿ ಹಾಲು ಹಾಕಿದ್ದೀನಿ. ನೀವು ರುಚಿಗೆ ಎಷ್ಟು ಬೇಕು ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಉಪ್ಪು ಬೇಕು ಅನ್ನಿಸ್ತು, ಹಾಗಾಗಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಲು ಹಾಕಿ ಮಾಡಿದ್ರೇ ಬಿರಿಯಾನಿ ಅದೇ ಒಂಥರ ಸ್ಮೆಲ್ ಚೆನ್ನಾಗಿರುತ್ತೆ, ಏನೋ ಒಂಥರ ಟೇಸ್ಟಿಯಾಗಿರುತ್ತೆ. ನೋಡಿ, ಕುದಿ ಬಂದಮೇಲೆ ಹಾಕಬೇಕು. ಸ್ವಲ್ಪ ಸಾಂಬಾರು ಸೊಪ್ಪು ಹಾಕ್ಕೊಳ್ಳಿ, ಕೊತ್ತಂಬರಿ ಸೊಪ್ಪು ಅಂತ ಹೇಳ್ತೀವಿ, ಅದನ್ನು ಕೂಡ ಹಾಕ್ಕೊಂಡು ಕುದಿ ಬಂದಮೇಲೆ ಕ್ಲೋಸ್ ಮಾಡಬೇಕು. ಲಿಡ್ ಕ್ಲೋಸ್ ಮಾಡ್ಕೊಳ್ಳಿ. ಇದು ನನಗೆ ಒಂದು ವಿಸಿಲ್ ಅಥವಾ ಎರಡು ವಿಸಿಲ್ಗೆ ಸಾಕು. ನಾನು ತಣ್ಣಗಾದ್ಮೇಲೆ ಓಪನ್ ಮಾಡ್ಕೊತಾ ಇದ್ದೀನಿ. ನೋಡಿ, ತಣ್ಣಗಾದ್ಮೇಲೆ ನಾನು ಕುಕ್ಕರ್ ಕ್ಯಾಪ್ ಓಪನ್ ಮಾಡಿದ್ದೀನಿ. ಎಷ್ಟು ಘಮ ಘಮ ಅಂತ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ಕೊಳ್ಳಿ. ಬಿಸಿ ಬಿಸಿಯಾಗಿದೆ. ಮನೇಲೇ ಮಟನ್ ಬಿರಿಯಾನಿ ಯಾವ ಹೋಟ್ಲಿಗೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೋಡ್ತಾ ಇದ್ದರೆ ಹಾಗೆಯೇ ನಾನ್ ವೆಜ್ ಪ್ರಿಯರಿಗೆ ತುಂಬ ಇಷ್ಟ ಆಗುತ್ತೆ, ಬಾಯಲ್ಲಿ ಕೂಡ ನೀರು ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ನಾನು ಬೌಲ್ಗೆ ಹಾಕ್ಕೊತಾ ಇದ್ದೀನಿ.
ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಇಷ್ಟ ಆದರೆ ನಾನು ಮಾಡಿರೋಂಥ ಈ ಒಂದು ರೆಸಿಪಿ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಕೂಡ ಇದನ್ನು ತೋರಿಸಿ. ಹಾಗೆಯೇ ನಾನೊಂದು ಗ್ರೇವಿ ಮಾಡ್ಕೊಂಡಿದ್ದೆ, ಮಟನ್ ಗ್ರೇವಿ. ಅದು ನಾನು ನೆಕ್ಸ್ಟ್ ರೆಸಿಪಿಯಲ್ಲಿ ತೋರಿಸ್ತೀನಿ. ಇವತ್ತು ನಾನು ಮಟನ್ ಬಿರಿಯಾನಿ ರೆಸಿಪಿ ಮಾತ್ರ ತೋರಿಸಿದ್ದೀನಿ. ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೋಡಿ ಮಟನ್ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಈ ಅನ್ನದ ಜೊತೆ ಈ ಮಟನ್ ಹಾಕ್ಕೊಂಡು ತಿಂತಾಯಿದ್ರೆ ಕಳೆದೋಗ್ಬಿಡ್ತೀರಾ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನೀವು ಮಾಡ್ಕೊಳ್ಳಿ. ನಿಮಗೆ ಮಾಡಿಕೊಂಡು ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ. Okay, thank you, bye. Next.